ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಮಾಧ್ಯಮ ಈಗ ಬೇಕಾದಷ್ಟು ಕಡೆ ವೈರಲ್, ಫೇಸ್ಬುಕ್ಕು, ಟ್ವಿಟರು ಎಲ್ಲ ಕಡೆ ವೈರಲ್ ಆಗಿರ್ತಕ್ಕಂಥದ್ದು ಈ karungali mala. ನಿಜವಾಗ್ಲೂ ಒಂದು ತಿಳ್ಕೊಳ್ಳಿ, ನಮ್ಮ ತುಳಸಿ ಚಾನಲ್ ಇರತಕ್ಕಂಥದ್ದು ನಿಮಗೆ ಒಳ್ಳೆಯ ಮಾಹಿತಿಯನ್ನು ಕೊಡ್ಲಿಕ್ಕಷ್ಟೇ. ಇದರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಹಾಗೆ ಬರುತ್ತೆ, ಈಗ ಬರುತ್ತೆ ಇಲ್ಲ. ಯೂಶಲಿ ನೋಡಿ, ಇದು ಕೇತುವಿನ ಆಡಳಿತ ಮಾಡ್ತಕ್ಕಂಥ ಮರದ ಬೀಡ್ಸ್. ಇದು ಮಾಟ ಮಂತ್ರದ ಸ್ವಪ್ನ, ಹಾಗೆ ಅಡೆತಡೆಗಳು, ಕಣ್ದೃಷ್ಟಿ. ಈ ಕಣ್ದೃಷ್ಟಿಯಿಂದ ನಾನಾ ರೀತಿಯಾದಂಥ ವ್ಯಾಧಿಗಳು ಬರುತ್ತೆ, ಅಡೆತಡೆಗಳು ಬರುತ್ತೆ. ನಾವು ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದೇವೆ. ಆ ಕೊಟ್ಟು ಇದನ್ನ karungali mala ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥದ್ದು. ಜೊತೆಗೆ ಒಂದು ಬ್ರಾಸ್ಲೆಟ್ ಕೂಡ ಫ್ರೀ ಇರ್ತಕ್ಕಂಥದ್ದು. ಕೇವಲ 7349287121 ಜೊತೆಗೆ 7760732572 ಈ ನಂಬರ್ ಕೆಳಗಡೆ ಇರುತ್ತೆ. ಇದಕ್ಕೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ಮಾತ್ರ ನಮ್ಮ ಕಡೆಯಿಂದ ಸಿಗುತ್ತೆ. ಜೊತೆಗೆ ತುಳಸಿ ಲೋಗ ಇರುತ್ತೆ. ಖಂಡಿತ ಇದನ್ನು ಉಪಯೋಗಿಸಿ ನಿಮ್ಮ ಅಡೆತಡೆಗಳನ್ನು ದೂರ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.